ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಆರನೇ ತರಗತಿ Sutalathe ಮತ್ತು ವಿಸ್ತೀರ್ಣ ಈ ಒಂದು ಹನ್ನೊಂದನೇ ಪೇಜದ ಲೆಕ್ಕಗಳನ್ನು ಇವತ್ತು ನಾ ಇಲ್ಲಿ ಬಿಡಿಸಿದ್ದೀನಿ. ನಿಮ್ಮ ಪಠ್ಯಪುಸ್ತಕದ ಕೊನೆಯಲ್ಲಿ ನೀಡುವ ಟ್ಯಾನ್ ಗ್ರಾಮ್ ತುಣುಕುಗಳನ್ನು ಕತ್ತರಿಸಿ ಅಂದಿದ್ದಾರೆ. ಇಲ್ಲಿ ಒಂದು ಆಕೃತಿ ಕೊಟ್ಟಿದ್ದಾರೆ. ಈ ಆಕೃತಿನ ನೀವು ಕತ್ತರಿಸ್ಬೇಕು. ಈ ಕತ್ತರಿಸಿ ಆದಮೇಲೆ ನಿಮ್ಮಲ್ಲಿ ಇವು ಯಾವ ಹೋಲಿಕೆ ಹೊಂತಿರ್ತಲ್ಲ, ತ್ರಿಭುಜ ಇದ್ದಲ್ಲಿ ತ್ರಿಭುಜನ ಹೋಲಿಸ್ಬೇಕು. ತ್ರಿಭುಜಕ್ಕೆ ಯಾವ್ದು ಹೋಲ್ತಿರ್ತಲ್ಲ ಅದನ್ನು ನೀವು ಇಲ್ಲಿ ಕೊಟ್ಟಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರ್ಕೊತ ಹೋಗಬೇಕು. ಒಂದನೇದು, ಒಂದೇ ಒಂದೇ ವಿಸ್ತೀರ್ಣವನ್ನು ಎಷ್ಟು ತುಣುಕುಗಳು ಹೊಂದಿವೆ ಅನ್ವೇಷಿಸಿ ಲೆಕ್ಕಾಚಾರ ಮಾಡಿ. ಆ ಏನು ನೀವು ಕಟ್ ಮಾಡಿರ್ತೀರಲ್ಲ ಆ ಪೀಸನ್ನ ಎಷ್ಟು ವಿಸ್ತೀರ್ಣಗಳಿಗೆ ಆ ವಿಸ್ತೀರ್ಣ ಜೋಡಣೆ ಆಗುತ್ತೆ ಅನ್ನೋದಕ್ಕೆ ಇಲ್ಲಿ ಉತ್ತರನ ಬರಿತಾ ಹೋಗ್ಬೇಕು. ನಿಮ್ಮ ಪೇರ್ ಬುಕ್ಕಲ್ಲಿ ಈ ಥರ ಮಾಡಿ ನೀವು ರಫ್ ಆಗಿ ಕಟ್ ಮಾಡಿ ಅದು ಯಾವುದು ಇ ಜೊತೆ ಸಿ ಹೋಲುತ್ತೆ ಮತ್ತು ಎ ಜೊತೆ ಬಿ ಹೋಲುತ್ತೆ, ಆ ಒಂದು ವಿಸ್ತೀರ್ಣ ಹೋಲುತ್ತೆ. ಇನ್ನು ಎರಡನೇದು, ಸಿ ಆಕೃತಿಗೆ ಹೋಲಿಸಿದರೆ ಡಿ ಆಕೃತಿ ಎಷ್ಟು ಪಟ್ಟು ದೊಡ್ಡದಾಗಿದೆ, ಸಿ ಡಿ ಮತ್ತು ಇ ಆಕೃತಿಗಳ ನಡುವಿನ ಸಂಬಂಧ ಏನು ಅಂತ ಹೇಳಿದ್ದಾರೆ. ಇಲ್ಲಿ ಉತ್ತರನ ಬರೆದಿದ್ದೀವಿ, ನೀವು ಕೂಡ ನೋಡಿ ನೀಟಾಗಿ ಬರ್ಕೊಳ್ಳಿ. One two three four last five six. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ವಿಡಿಯೋನ ಹೆಚ್ಚು ಬೆಳೆಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.